ತುಲೆ ಕಾರ್ಗ್ ಒಂಚೂರು ಪೆಟ್ಟು ಮಲ್ಪೊಂದಿರ್ದೆ.
ನನಗೆಲ್ಲ ಬೊಕ್ಕ ದಿಕ್ಕುವ.
ಏಪ ಈರ್.
Amma.
ಅವರ ಅಮ್ಮ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಮಾತ್ರ ನಮಸ್ಕಾರ, welcome to Manish Shetty vlogs. ಇನ್ನಿತ್ತೊಂಚೂರು ವಿಷಯ ಚೂರು ಗಂಭೀರ ಆತಂದು ದಾದ ಬನ್ನಾಗ ನಮ್ಮ ಇಲ್ಲಡ ಮತ್ತು ಜಾರ್ನಾಗ ಫಸ್ಟ್ ಐತ ಬಗ್ಗೆ ಟೆನ್ಷನ್ ಮಲ್ಪುಜ. ಇತ್ತೆ ಬರ್ಸದ ಹೊರ್ತುಡು ದಯ ಬನ್ನಾಗ ಒಂಜಿ ಜಾರ್ದ ಬೊಕ್ಕ ಗೊತ್ತಾಪಿನಿ ಐರ್ದು ನಮ್ಮ ತೂಂಡ ಮಣಿಪೂಜ ಎಲ್ಲದಾಲ ಐತ ವ್ಯವಸ್ಥೆ ಮಲ್ಪೊಲಿ ಜಾರ್ನೆಕ್ ದಾಲ ಒಂಜಿ ಸುಣ್ಣ ಮೀನು ಪಾಡ್ಗ ದಾಲ ಎನ್ನುದುಪ್ಪ ಅವು ಆಯ್ ಬೊಕ್ಕ ಅಚಾನಕ್ ದಾಲ ಗಂಭೀರ ಆಂಡ ಮಾತ್ರ ನಮಗೆ ಗೊತ್ತಾಪಿನಿ. ಒಂಜಿ ಇಲ್ಲಾಡಿನಿ ಆತಂಡು ದಾದ ಬನ್ನಾಗ ಅಮ್ಮ ಎನ್ನ ಲಾಗ್ಡ್ ಬರೋದಿತ್ತೀರು ಆರೊಂಚೂರು ಇನಿ ಕಾಂಡೆ ಲಕ್ಕದ ಪಿದೇ ಬರ್ನಾಗ ಜಾರ್ದು ಬೂರ್ದು ಒಂಚೂರು ಪೆಟ್ಟು ಮಲ್ತೊಂಡೀರು ಮುಲ್ಪನಿ ಉಲ್ಲೇರು. ಇತ್ತು ಹಾಸ್ಪಿಟಲ್ ಪೋಂದುಲ್ಲ. ಅಂದೆ ಗಂಗಮ್ಮ ತುಲೆ ಕಾರ್ಗ್ ಒಂಚೂರು ಪೆಟ್ಟು ಮಲ್ಪೊಂದಿರ್ದೆ. ಅಂಚ ನಮ್ಮ ಬಂಟ್ವಾಳ ಹಾಸ್ಪಿಟಲ್ ಪೋಂದುಲ್ಲ. ಮೋಸ್ಟ್ಲಿ ಚೂರು ಕಾರ್ ತಪ್ಪಾತನ ಟ್ವಿಸ್ಟ್ ಆತನ ಅಂದು ಗೊತ್ತಿಜ್ಜಿ ದಾದ ವಿಷಯ ಅಂದು ನನ್ನ ಡಾಕ್ಟ್ರ್ ಬಂದು ಗೊತ್ತವಳು. ಅಂಚ ಒಂಚೂರು ಬೇರೆ ಇಡುಲ್ಲೇರಾರು ಇನಿ ಪಾತಿರ್ನ ಮೂಡು ಇಜ್ಜೆರಾರು ದಾದ ಪನ್ಪೇರು ಗೊತ್ತಮ್ಮ ಪನ್ಪೇನು. ಅಂಚನೆ ಚೇತುಲ್ಲೇರು ನಮ್ಮೊಟ್ಟುಗು ಪೋಂದುಲ್ಲ. ಬತ್ತೈತೆ ಬಂಟ್ವಾಳ ಸ್ವಲ್ಪ ಬತ್ತೆ ನಮ್ಮ ಮುಖ್ಯ ರಸ್ತೆ. ಅಬ್ಬಾ ಹೋಮ. ಇತ್ತೆ ಟೆಸ್ಟ್ ಲೆತ್ತೊಂಬೋತೀರು ಎಂಕ್ಲು ವೆಯ್ಟಿಂಗ್ ಉಲ್ಲ. ವಿಷಯದ ಪನ್ನಗ ಅವಳು ಎಕ್ಸ್ರೇ ದೆಪ್ಪರೆ ಪಂಡೇರು ಶಾಕಿರನ ಅರೆ ಕಾತೊಂದುಲ್ಲ ಪಂಡ ಅಲ್ಪ ಎಕ್ಸ್ರೇ ದೆತ್ತದು ದಾಲ ಆದಿಪ್ಪು ಅಂದಂದು ಪಂಡೇರು ಡಾಕ್ಟ್ರು. ಆಂಡ ಒಂಜಿ ಎಕ್ಸ್ರೇ ದೆತ್ತು ತೂಕ ದಾದಾನ ಪ್ರಾಬ್ಲಮ್ ಇತ್ತು ಆರೆ ಬಲ್ಲಿ ಒಂಚೂರು ಪೋಡಿಗೆದ ಪೊಡ್ಡುವಾರು ಚೂರು ಪಾತೆರು ರೆಡ್ಡೆ ಆಂಡ ಧೈರ್ಯ ಪಾತೆರು. ನಾನು ಚೂರು ಪೋಡಿಗೆ ಉಂಟು ಜಾಸ್ತಿ ಚೂರು ಅಮಸರಲ್ಲ ಮಲ್ಪೇರು. ಲಾಸ್ಟ್ ಟೈಮ್ಲ ಒಂಜಿ ಕೈ ಅಂದ್ ಲಾಸ್ಟ್ ಟೈಮು ಕೈ ಬೇನೆ ಉಪ್ಪುನಗಲ ಅಲ್ಲಿ ಒಂಜಿ ತಿಂಗಳು ಬಂದಿತ್ತೇರು ಮೇರೆ ಒಂಜಿ 15 ದಿನ ಅನಗನೆ ದೆದ್ದಾಕದೇರು ಎಂಕ್ ಬೀಡಿ ಕಟ್ಟೆರ್ ಒಂದೊಂದು ಅಂಚ ದಾಲ ಆದಿಪ್ಪಂದು ತುಕ ಪನ್ಕಾರ್ ಬರ್ಪೆರಿತ್ತೆ ತುಕ ದಾದಿ ನಿದ್ರೆ ನಿದ್ರೆ ಆಪುಂಡ ಪನ್ನಿ ಬೊಕ್ಕ ಕಾರ್ ಬೇನೆ ಆಪುಂಡ ಇತ್ತೆ ಒಂಚೂರು ಕುಸಿಟುಲ್ಲೆರ್ ಒಂಜಿ ಪೇಯಿಂದ ಉಂದು ಕೊರ್ತೇರು ಇಂಜೆಕ್ಷನ್ ಕಮ್ಮಿ ಆಪುಂಡು ಟೆನ್ಷನ್ ಫ್ರೂಟ್ಸ್ ಬೀಡಿ ರಡ್ಡ್ ಹಾಂ ಬೀಡಿ ರಡ್ಡ್ ದಿನ ರಜೆನಾ? ಹಾಂ ಬೊರ್ಚಾದ.
ಬಗ ಐತಿನಿ ಇಂಚ.
ಒಂದು ಹಾಸ್ಪಿಟಲ್ ಹೋದ್ ಬತ್ತಾ they Gangamma ಮೂಲ್ಲೇರು ಎದುರುಲ್ಲೇರು ಒಂಚೂರು. ಹಾಂ, ದಾದಾನವ ತುಲೆ ಕಾರ್. ಅವ ಇಂಚಿ ತುಲೆ they ನಾನ ಅಂತ ದಿನ ಚೂರು ರೆಸ್ಟ್ ಡಿಪ್ಪೊಡ ಆಪುಂಡು ಪನ್ನೇರು. ಏತಮ್ಮ ಏ ಸಮಯ?
ಒಂಜಿ ತಿಂಗಳ 2 ವಾರ.
ಹಾಂ, ಅಂಚ ವೀಕ್ಷಕರಿಗೆ ಒಂಚೂರು ಲೇಟ್ ತಿಕ್ಕ ಪನ್ಲೆ ನಾ ಪಂಡ.
ಮನೆಗೆಲ್ಲ ವ್ಯಾನ್ ಬಕ್ಕ ದಿಕ್ಕುವ.
ಏಪ ಮಾತಾಡ ತೆಲ್ತೊಂದು ಪಡತೆ.
ಹಾಂ, ತೆಲ್ಕೊಂಡು ಪೋ.
ಅಂಡ್ ಈರಂಚೂರು ಅಮಸರ ಅಂತಾರ ತಮ್ಮ. ಹಾಂ, ಟೈಮ್.
ನಾನೇ ಉಳ್ಳುಡ.
ಹಾಂ, ಕರೆಕ್ಟ್ ಅಲ್ಲ, ನಾನು ಒಂಚೂರು ಜಾಗ್ರತೆ ಮಾತಿರ್ಲ ಅದೇ.
ಅಂತ ಇರಲ್ಲ.
ಜಾರು ನಲ್ಪ ಪೂರ.
ಜಾರ ಬರ್ಸ ಆಗ್ತಿತ್ತು ಸಾಯ್ತದೆ.
ಕುಡ ಐಕ್ಲ ನೆನಪಿ ನಮ್ಮ ಕಾಂಡ ಒಯ್ಕ್ಲಾಗದಿ ನೀರು ಕಾಂಡ ಆತು ವೇಗ್ಲಾಕದು.
ಮೇಲೆ ಬಿತ್ತಿಗೆ
ಹಾಂ, ಅಂಚಲ ಹಾಕದು ಇದೇ.
ಐವುಲ ಬೂರ್ದಿನ ಅವಳ ಸೊಂಟ ಬೇನ.
ಏರು ಯಾನ್ ಬುರ್ದಿಜೆನಿ ಕಾಂಡ.
ಇಲ್ಲ, ಇದೆ ಮೇಲೆ ಊರ್ದದ.
ವಿಷಯ ಬಣ್ಣ ಹಾಂ.
ಇರುವೆಲ್ಲ ಮತ್ತೆ ಮೇಲೆ.
ಏರು.
ಜಾರುಂಡು ಬಕ್ಕಲ ಬಕ್ಕಲ ಬೂರ್ದು.
ವಿಷಯವನ್ನ ಕಾಂಡೊಂಜಿ ಐನ್ ಅರೆ ಕಾರ್ ಲಕ್ಕುವೆರ್ ಲಕ್ಕದು ಅರೆಗ್ ಮೆಗ್ದಿ ಕಾಲೇಜ್ ಪೋರೆಂಡು ಒಣಸುಗ್ ರೆಡಿ ದಾದನ ಮಲ್ಪರೆ ಪೋನಾಗ ಬೂರ್ದೆರ್. ವಿಷಯ ಬನ್ನ ಪಿದೈತ ಲೈಟ್ ಪಾರ್ದಿಜೆರ್. 9 ಗಂಟೆ ಐನ್ ಐನರ ಆತ್ ನಂದು ಚೂರು ಕತ್ತಲೆ ನಾನು ಪಿದೈ ಲೈಟ್ ಪಾರ್ದಿಜೆರ್. ಇಲ್ಲ ಉಲಾಯ್ದ ಲೈಟ್ ಪಾರ್ದು ಪಿದೈ ಪೋತೆರ್. ಆಂಡ ಅವ್ಲ ಇನಿ ಪಾರ್ದಿನಾರು ಕಪ್ಪುದ ನೈಟಿ ಪಾಡ್ದು ಪೋತೆರ್. ಒಲ್ಪ ಬೂರ್ದೆರ್ ಎಂಕ್ಲೆಗ್ ರಡ್ಡ್ ಜನಕ್ಲ ಗೊತ್ತಿಜ್ಜಿ. ಬೂರ್ದಿತ್ತೆರ್ ಖಾಲಿ ಯಾರು ಮಂಡೆ ತೋಜೊಂದುಂಡು. ಬೊಕ್ಕ ಕಾರ್ ಇಷ್ಟ ಆಯ್ತು ಚೂರು ಬೇನೆ ಆತಿನ ಮಾತ್ರ ಗೊತ್ತು. ಎಂಕ್ಲು ಎಲ್ಲೆ ಗಾಯ ನಿನ್ನೆ ಬೊಕ್ಕ ಎಕ್ಸ್ರೇ ದೆಪ್ಪುನಾಗ, ಸಾರಿ, ಎಕ್ಸ್ರೇ ದೆಪ್ಪುನಾಗ ಒಂಚೂರು ಟ್ವಿಸ್ಟ್ ಆದ ಮುಂದೆ ಬಂಡೆ ಕ್ರ್ಯಾಕ್ ಆತುಂಡು ಏನು ಪಾಡೋಡು ಆಪುಂಡು. ಅಂಚ ಆಜಿ ವಾರ ಒಂಜಿ ತಿಂಗಳು 2 ವಾರ ಆಪುಂಡು ಮತ್ತೆ ಆ ತಿಂಗಳು ರೆಸ್ಟ್ ಬೋರ್ಡ್ಗೆ ಬಟ್ ಎಂಕಲ್ ಇಲ್ಲು ಚೂರು ಮಿತ್ತು ಬೋರ್ಡ್ ಆಪುಂಡು. ಅಂಚ ಹೊರ ಒಂಚೂರು ಬಂಗನ ಇತ್ತೆ ನನ್ನ ಇನ್ನೂ ಅವರ ಅಕ್ಕನ ಮನೆಯಲ್ಲಿ.
ತವರು ಮನೆಯಲ್ಲಿ.
ತವರು ಮನೆಗೆ, ತವರು ಮನೆ ಇಂಚ ಆಪುಂಡು.
ಮತ್ತೆ
ಹಾಂ, ಇಪ್ಪಡು. ಅಂಚ ಅಲ್ಪ ರೆಸ್ಟ್ ಮಲ್ಪಡು ಬಾರಿ ಬಂಗಡುಲ್ಲೆ. ಒಂತೆ ದಿನ ರೆಸ್ಟ್ ಉಪ್ಪೊಡು ಆಪುಂಡು ಗಂಗಮ್ಮ.
ಮಂಡೆ ಬೆಚ್ಚ ಆತುಂಡು.
ಮಂಡೆ ಬೆಚ್ಚ ಹಾಕಂಡ ಆಪಿನಿತ್ತಿನ ಆಪುಂಡೆ. ಮಲ್ಲಡ ಆಪಿನ ಒಂಜಿ ಎಲ್ಲಿಯಡ ಅತೆ. ಹಾಂ, ಆತೆಮ್ಮ. ಹಾಂ, <laughs> ಬರ್ಪೇರು ಸಂತಾನೆ ಬರ್ಪೇರು ಉಂತುಲೆ.
ಮನುಷ್ಯನ.
ಹಾಯ್. ಆಡ ಎಕ್ಸಾಮಾ?
ಎಕ್ಸಾಮ್.
ಎಂಚ ಬರೆಯರ ಪೂರ? ಸೂಪರ್. ಅವು ಏರು ಪಿರೋಡ್ ಏತ ಕ್ಲಾಸ್ ಅಂದ? ಎಂಕಲೆ ಎರಡು ಸ್ಟೂಡೆಂಟ್ ನಕ್ಲು ಎಲ್ಲ ತಾರೆ ಬೋತೇರು. ಇಂಕ್ಲು ತೂಪಾರ?
YouTube channel.
YouTube ತೂಪಾರ ಆತ ತೂಲೆ ಇನ್ನು ನಿಕಲ ನಾಲ್ಕು ಪಾಡುವೆ ಅವ ನಿರ್ದು ತೂತಾರ ಏರ್ನ?
ಇರ್ನ.
ಈರ್.
ಅಮ್ಮ.
ಅವರ ಅಮ್ಮ. ಅರೆ ಕಾರು ಬೆಟ್ಟ ಏನಾತ ಅಲ್ಲ ಕಾರು ತಿಕ್ಕ. Boy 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 boy. ಹಾಂ ಹಾಂ, ಬಾಯ್ ಬಾಯ್.
ಭಯಪಡ.
ಇನ್ನು ಎರಡು ಜನಕ್ಕೆ ಎಕ್ಸಾಮ್ ಇತ್ತು ನಮ್ಮ. ಇರ್ ಬರ್ಯಾರ ಎಕ್ಸಾಮ್ ಬರ್ಯಾರ? ಹಾಂ, ಪಾತಿರ್ಲಿ ಇಡಲಿ ಪಾತಿ. ಓ ಪಾತಿರ್ಲಿ. ಓ ಒಯ್ಯೋಟಿ ಮೂಲಕ ಪಾತಿರ್ಲಿ. ಹಾಂ ದಾನೆ ಇತ್ತೆ ಡಾನ್ ತಿಕ್ಕರಪ್ಪ ಪಾತಿರೋರ? ಹಾಂ, ಇರ ಪಪ್ಪ ದಿಕ್ಕು ಇರುತ್ತೆ. ಇತ್ತೆ ಕೊಯ್ಲದ ಡಾನ್ ಉಳ್ಳೀರ ಅವ್ರು ಕಾತೊಂದು ಉಳ್ಳೀರು ಮಕ್ಳು ಎರಡು ಜನಕ್ಕೆ. ಇರ್ ಬರ್ಯಾರ ಎಕ್ಸಾಮು? ಎಂಚ ಇನ್ನು ಈರೆಗೆ ಹೋಗ್ತೀನಿ ಎಕ್ಸಾಮ್? ಹಾಂ, ಇಂಗ್ಲೀಷ್. ಯಾನ್ ಇಂಗ್ಲೀಷ್ ಬಾರಿ ಸರ್ ಅಂದೆ. ಪತ್ತೆಟ್ಟು ಏ ಲಿಂಕ್ ಪೂಜಿ ಮಾರ್ಕ್ ಅಕ್ಷರಕ್ಕೆ ದೆತ್ತೊಂದಿತ್ತೀರ ಅಕುಲು. ಅಕುಲು ಫಿಕ್ಸಿಂಗ್ ಮಾತ್ರ ಟೀಚರ್ನ ಅಕುಲು ಎಂಕಲ್ನ ಇಕಲ ಫಿಕ್ಸಿಂಗ್ ಅಕುಲು ಉಳ್ಳೇರ ಟೀಚರ್? ಓ ಓ ಇದೆ ಉಳ್ಳೇರಾ? ಉಳ್ಳೇರ್ಗೆ ಏರು ಏರು ಉಳ್ಳೇರು ಫಿಕ್ಸಿಂಗ್ ಟೀಚರ್ ಪಲ್ಲಿ. ಹಾಂ, ಇರ್ ಗುಡ್ ಟೀಚರ್ ಉಳ್ಳೇರ ನಿಕಲ ಸ್ಕೂಲ್ಡು ಉಳ್ಳೇರಾ? ಫ್ರೆಂಡ್ ಏರು? ವೀಕ್ಷಣ ಫ್ರೆಂಡ್ ಏರು ಏರು ಏರ್ಲ ಇಜ್ಜೇರತ ಏರು? ವೀಕ್ಷಣ ಫ್ರೆಂಡ್ ఒక ಇತ್ತೊಂಜಿ ವೀಕ್ಷಣ ಮಾಸ್ಟರ್ ದಿಕ್ಕು ಇರತ್ತ? ಮಾಸ್ಟರ್ ದಿಕ್ಕು ಇರತ್ತ ಸರ್ ವೀಕ್ಷ?
ಬರೋದಿಲ್ಲ ಬರೋದಿಲ್ಲ.
ಯಾನ್ ಸಾಲೆ ಬೋದಿತ್ತಮ್ಮ ತುಲ ವೀಕ್ಷ ಉಪ್ಪಿರಡು ಶಾಲೆಗೆ ಯಾನ್ ಬೋದಿತ್ತಿ. ಈಗ ಡಾನ್ ತುಲ ಡಾನ್ ಡಾನ್ ಲವ್ ತೋದಿನ ಡಾನ್ ಅಲ್ಲ ಡಾನ್ ಅಂತೋದಿನಲ್ಲ ತುಲ ಡಾನ್ ಕೊಯ್ಲದ ಡಾನ್.
ಒಂಜಿ ಮಾತ್ರ ಅವಳು.
ಮಾತ್ರ ಅವಳು.
ಚೀಟಿ.
ಫೈನಲಿ ಚಂಡಿ ಉಡ್ಡೆ ಇರು ಪೂರ.
ಚೀಟಿ.
ಬರ್ಬಾ ಗಂಗಮ್ಮ.
ಮಾತ್ರ ಚೀಟಿ ಬೇ.
ದಾದು ಈರು ಜಾಗ್ರತೆ ಅಂತ ನನ್ನ ದೇ ಮೆಗ್ದಿ ಕೈ ಬತ್ತ.
ಹೌದಾ ಗೊತ್ತು ನಮ್ಮ ಎಡೆ ಕೀಲ್.
ಹೌದು, ಎಲ್ಲಿಯ ಗಾಯ ಆತನಂತ ರಡ್ಡ್ ಗಾಯ ಆತಂದೆ ಒಂಜಿ ಮುಲ್ಪ ಒಂಜಿ ಎಲ್ಲಿ ಗುದು ತೋತ್ಲೆ ಗಾಯ ಆತನ ಗೊತ್ತಾಂಡಿ I ಕಡೆ.
ಆ ಒಂಜಿ ಕಾಂತಾರ ಗೊತ್ತು ಮಾತ್ರ. ಟಿಂಚರಿ ಅಮ್ಮ ಹೆಂಗ್ ಕೊಡ್ತೇವೆ ಟಿಂಚರ್ ಐಕೊಂಡು ಪೋಜೋಲೆ ಮುಂದೆ ಕೇರ್ಕೊಂಡು ಇರ್ಬಿದ್ದೆ ಬೋಲೆ ಅಂಡಿ.
ಬೀಡಿ ರೆಸ್ಟ್ ಮೇರೆ ಪಲ್ಲೆ.
ಪೋಯಿ ಜಾಗ್ರತೆ ಉಂಡು.
ಹಾಂ.
ಇನ್ನು ಒಂದು ತಿಂಗಳು ಗಂಗಮ್ಮ. ನೋಡಿ. ಅದೇನು ಮೀಟ್ ಮಾಡ್ಬೋಣ.
ಸೀರೆ ಬರ್ತದೆ ಅಂತೀನಿ.
They ಕೋಡೆ ಸೀರೆ ತೈಪ ಅಂದಿತ್ತೇರು ಗಂಗಮ್ಮ.
ಅಕ್ಳು ಕೊಡ್ತೀನಿ, ಮಗಳು ಕೊಡ್ತೀನಿ, ಪಾಪ ಹಾಲು ಪೋಯಿನಾರು ಉಳ್ಳಾಡ ಬ್ಯಾಂಗ್ಳೂರು ಫೋರಿನ್ ಆಯ್ತು.
ಅಲ್ಲ, ಈ ಬ್ಯಾಂಗ್ಳೂರು ನಾನು ಕುದಿದ್ದೀನಿ. ಹಾಂ, ನೀವು ರೆಸ್ಟ್ ನಾನ ಬೋರಜ್ಜಿ. ಓಕೆ, ವೀಕ್ಷಕರಿಗೆ ಎಂತ ಹೇಳ್ತೀರಿ?
ಜಾಗ್ರತೆ ಜಾಗ್ರತೆ ಬೋಲೆ ಮತ್ತೆ.
ಜಾಗ್ರತೆ ಅಲ್ವಾ? ಹಾಂ, ಒಂದೇ ಇರ್ರಿ.
ಅಮ್ಮ ತೋಜು.
ಹಾ? They ಮುಲ್ಪ ಬೂರ್ದಿತ್ತೀರಾರು ಕಾಂಡೆ. ಮುಲ್ಪ ಸ್ಟೆಪ್ ಜೊತೆ ಒಂದು ಪೋದು ಮುಲ್ಪ ಬೂರ್ದಿನಿ. ಒಂದಿತ್ತು ಬೊಕ್ಕ ಈಗ ಒಂಚೂರು ಕೊಟ್ಟು ಅಲ್ಪನೆ ಪೆರೆಸುದೀನಿ. ಜಾರ್ನ ಪೂರ ಪೋಡ ಒಂದು ವಿಷಯ ಪಂಡ ಓಲೊಂಜಿ ವಿಷಯ ಬೊಕ್ಕ ನಮಕ್ ಗೊತ್ತಾಪಿನಿ ಆಯ್ತ ಬೇಲೆ ಮಲ್ಪುಗ ಅಂದ್. ಐಡ್ ತುಂಬ ಏತೆ ಜಾರು ಇತ್ತುಂಡಲ್ಲ, ನಮ್ಮ ಐತ ಮಿತ್ತೇ ಪೋಂದುಪ್ಪುವ. ಒಂದೊಂಜಿ ನಮಕೊಂಜಿ ಪಾಠ ಆಯ್ಲಕ ಮಾತೆರ್ಗ್ಲ ನಮಕೊಂದತ್ತು ಒಂದು ಮಾತೆರ್ನ ಲೈಫ್ ಇಂಚೆನೆ ಆಪಿಂದ ಪನ್ನಗ ಫಸ್ಟ್ ಆನ ಮುಟ್ಟ ನಮಕ್ ಮಾತ್ರ ಗೊತ್ತಾಪಿನಿ. ಪಂಡ ಎಂಚ ಪನ್ನಗ ಇತ್ತೆ ದಾದಾಂಡ ಒಂಜಿ ಕೇರ್ಲೆಸ್ ಮಲ್ಪ ಮಾತ ವಿಷಯ ಎಲ್ಲ. ಅವೇನು ಇತ್ತೆ ಮುಲ್ಪನೆ ತೂಲೆ ಜಾರೊಂದು ಇತ್ತುಂಡು ಗೊತ್ತಂಡೆ, ಐತ ಮಿತ್ತೆ ಪೋವೊಂದಿತ್ತ ಐರ್ದುಂ ಪೂರ ಜಾರಿ ಬೂರೆ ಬೊಕ್ಕ ಗೊತ್ತಾನ ಇಂಚಿನ ಬೇಲೆ ಮಲ್ಪೊಡು ನೆಟೆ ಅಂದ್. ಅಂಚ ದಾದನ ಜಾರ ಟೈಮ್ ಸರಿ ಇತ್ತಿಜಿ. ಮಲ್ಲೆಡ ಆಪಿನ ಎಲ್ಲಿಯಡ ಆಂಡ್. ರೆಸ್ಟ್ ಮಲ್ತೊಂದುಲ್ಲೆರ್, ತಿರ್ತುಲ್ಲೆರ್, ದೊಡ್ಡ ಮನೆ ಇಲ್ಲಡ್ ಉಲ್ಲೆರ್. ಯಾಮಿಟ್ಟುಲ್ಲೆ. ನೆಕ್ಸ್ಟ್ the log ತಿಕ್ಕ ನಮ್ಮ. ಬಾಯ್ ಮಾತೆರೆಗ್ಲ.